ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Dr SUDARSHAN S D. ಈ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ಸಿಟ್ಸ್ ಬಾತ್ ಅಂದರೆ ಏನು ಅನ್ನೋ ಒಂದು ವಿಚಾರ ತಿಳ್ಕೊಳ್ಳೋಣ. ಏನಿದು ಸಿಟ್ಸ್ ಬಾತ್ ಅಂದರೆ, ಯಾವ್ಯಾವ ಸಂದರ್ಭಗಳಲ್ಲಿ ಸಿಟ್ಸ್ ಬಾತ್ನ ನಾವು ಅಡ್ವೈಸ್ ಮಾಡ್ತೀವಿ, ಮತ್ತು ಏನಿದರ ಉಪಯೋಗಗಳು, ಹೇಗೆ ಅದನ್ನು ಮಾಡೋದು ಅನ್ನೋ ವಿಚಾರನ ತಿಳ್ಕೊಳ್ಳೋಣ. ಸಿಟ್ಸ್ ಬಾತ್ ಅಂತಂದರೆ ಒಂದು ವಾರ್ಮ್ ಲ್ಯೂಕ್ ವಾರ್ಮ್ ವಾಟರ್, ಉಗುರು ಬೆಚ್ಚಗೆ ನೀರಿನಲ್ಲಿ ಕೂತ್ಕೊಳ್ಳೋದನ್ನು ಸಿಟ್ಸ್ ಬಾತ್ ಅಂತ ಕರಿತೀವಿ. ಹೇಗೆ ಇದು ಮಾಡೋದು ಮತ್ತು ಯಾವ ಸಂದರ್ಭದಲ್ಲಿ ಯೂಸ್ ಮಾಡ್ತಾರೆ ಅಂತಂದರೆ, ಇದು ಯೂಶಲಿ ಪೆರಿನಿಯಲ್ ರೀಜನ್ ಅಂತ ಕರಿತೀವಿ. ಪೆರಿನಿಯಲ್ ರೀಜನ್ ಅಂತಂದರೆ ಗುದದ್ವಾರ, ಅದ್ರ ಸುತ್ತಮುತ್ತಲ ಜಾಗನ ಪೆರಿನಿಯಲ್ ರೀಜನ್ ಅಂತ ಕರಿತೀವಿ. ಈ ಜಾಗದಲ್ಲಿ ಪೆರಿನಿಯಲ್ ಮಸಲ್ಸ್ ಅಂತ ಇರುತ್ತೆ. ಈ ಮಸಲ್ಸು ಸ್ಟಿಫ್ ಆಗಿರ್ತವೆ ಕೆಲವೊಂದು ಕಂಡೀಷನ್ಗಳಲ್ಲಿ. ಲೈಕ್ ಫಾರ್ ಎಕ್ಸಾಂಪಲ್ ಫಿಶರ್ ಇನ್ನೇನು ಅಂತ ಒಂದು ಕಾಯಿಲೆ ಇದೆ. ಈ ಫಿಶರ್ ಕಾಯಿಲೆ ಏನಪ್ಪ ಅಂತಂದರೆ, ಈ ಏನಲ್ ರೀಜನ್ ಏನ ಇದು ಲೆಟ್ರಿನ್ ಮಾಡೋ ಜಾಗ ಇರುತ್ತಲ್ಲ, ಅಲ್ಲಿ ಸಣ್ಣದಾಗಿ ಸೀಳಿರ್ತಕ್ಕಂಥ ಜಾಗಕ್ಕೆ ಕಾಯಿಲೆಗೆ ಫಿಶರ್ ಕಾಯಿಲೆ ಅಂತ ಕರಿತೀವಿ. ಈ ಥರದ ಕಾಯಿಲೆ ಇದ್ದಾಗ ಏನಾಗುತ್ತೆ, ಸ್ಪ್ಯಾಸಮ್ ಆಗಿರುತ್ತೆ, ಸ್ಪಿಂಕ್ಟರ್ ಅಂತ ಇರುತ್ತೆ, ಏನಲ್ ಸ್ಪಿಂಕ್ಟರ್ ಅಂತ ಇರುತ್ತೆ. ಅದು ಸ್ಪ್ಯಾಸಮ್ ಅಂದರೆ ಬಿಗಿಯಾಗಿರುತ್ತೆ. ಆ ಬಿಗಿಯಾದಂಥ ಸಂದರ್ಭದಲ್ಲಿ ರಕ್ತ ಸಂಚಾರ ಅದಕ್ಕೆ ಕಡಿಮೆ ಆಗಿ ಇದು ಕಾಯಿಲೆ ಬೇಗ ವಾಸಿ ಆಗ್ತಿರಲ್ಲ. ಸೊ ಆ ಜಾಗದಲ್ಲಿ ರಕ್ತ ಸಂಚಾರನ ಜಾಸ್ತಿ ಮಾಡಬೇಕು ಅಂತಂದ್ರೆ ಏನು ಮಾಡ್ತೀವಿ ಅಂತಂದರೆ, ನಾವು ಅದರದ್ದು ಲ್ಯೂಕ್ ವಾರ್ಮ್ ವಾಟರ್ಲಿ ಒಂದು ಪ್ಲಾಸ್ಟಿಕ್ಕಿನ ಟಬ್ ತೊಗೊಂಡು ಅದ್ರಲ್ಲಿ ಉಗುರು ಬೆಚ್ಚಗೆ ನೀರು ಹಾಕಿ ಒಂದೆರಡು ಚಮಚ ಡೆಟಾಲು ಮತ್ತು ಒಂದು ಇಡೀ ಉಪ್ಪನ್ನು ಹಾಕಿ ಆ ನೀರಲ್ಲಿ ಕೂತ್ಕೊಳ್ಳಿ ಅಂತ ಹೇಳ್ತೀವಿ. ಆಗೇನಾಗುತ್ತೆ, ಆ ಜಾಗದಲ್ಲಿರ್ತಕ್ಕಂಥ ಆ ಒಂದು ಮಸಲ್ಸ್ ಏನಿದೆ, ಪೆರಿನಿಯಲ್ ಮಸಲ್ಸು, ಅದೆಲ್ಲ ಸ್ವಲ್ಪ ರಿಲ್ಯಾಕ್ಸ್ ಆಗುತ್ತೆ. ಈ ಥರ ರಿಲ್ಯಾಕ್ಸ್ ಆಗುವಂಥ ಒಂದು ಪ್ರೊಸೀಜರ್ಗೆ ಸಿಟ್ಸ್ ಬಾತ್ ಅಂತ ಕರಿತೀವಿ, ಸರಿನಾ? ಇನ್ನು ಯಾವ ಯಾವ ಸಂದರ್ಭಗಳಲ್ಲಿ ಈ ಸಿಟ್ಸ್ ಬಾತನ್ನು ಯೂಸ್ ಮಾಡಿ ಅಂತ ಹೇಳ್ತೀವಿ ಅಂತಂದರೆ, ಪೆರಿನಿಯಲ್ ರೀಜನ್, ಗುದದ್ವಾರದ ಸುತ್ತಮುತ್ತಲಿನ ಜಾಗಗಳ ಮಸಲ್ಲು ಸ್ಪ್ಯಾಸಮ್ ಆದಾಗ, ಅಲ್ಲೇನಾದ್ರು ಗಾಯಗಳಾದಾಗ, ಅಥವಾ ಹೆಮರಾಯ್ಡ್ಸ್ ಅಥವಾ ಪೈಲ್ಸ್ ಅಂತ ಏನು ಕರಿತೀವಿ, ಅದರಿಂದ ಎಕ್ಸ್ಟರ್ನಲ್ ಹೆಮರಾಯ್ಡ್ಸ್ ತುಂಬ ಪೇನ್ಫುಲ್ ಇರುತ್ತೆ. ಆ ಪೇನ್ಫುಲ್ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ರಕ್ತ ಸಂಚಾರನ ಜಾಸ್ತಿ ಮಾಡಲಿಕ್ಕೆ ಮತ್ತು ರಿಲ್ಯಾಕ್ಸ್ ಮಾಡಲಿಕ್ಕೆ ಕೂಡ ನಾವು ಸಿಟ್ಸ್ ಬಾತನ್ನು ಯೂಸ್ ಮಾಡ್ತೀವಿ. ಇನ್ನು ಈ ಬಾರ್ತೋಲಿನ್ ಸಿಸ್ಟ್ ಅಂತ ಕರಿತೀವಿ. ಸೊ ಆ ಜಾಗದಲ್ಲಿ ಒಂದು ಕ್ಯೂ ಗುಳ್ಳೆ ಆಗಿರುತ್ತೆ. ಆ ಜಾಗಕ್ಕೆ ಆ ಜಾಗದಲ್ಲಿ ಕ್ಯೂ ಗುಳ್ಳೆ ಆದಂಥ ಸಂದರ್ಭದಲ್ಲಿ ಈ ಥರ ಸಿಟ್ಸ್ ಬಾತನ್ನು ಮಾಡಿದ್ರೆ ಅದು ರಿಲ್ಯಾಕ್ಸ್ ಆಗಿ ಆಟೋಮೆಟಿಕ್ ರಪ್ಚರ್ ಆಗುವಂಥ ಸಾಧ್ಯತೆಯೂ ಇರುತ್ತೆ. ಸೊ ಹೀಗಾಗಿ ಈ ಸಿಟ್ಸ್ ಬಾತ್ ಮಾಡೋದ್ರಿಂದ ಅಡ್ವಾಂಟೇಜಸ್ ಏನಪ್ಪ ಅಂತಂದರೆ, ಈ ಅದರಲ್ಲಿರ್ತಕ್ಕಂಥ ಮಸಲ್ಸು, ಪೆರಿನಿಯಲ್ ಮಸಲ್ಸು ರಿಲ್ಯಾಕ್ಸ್ ಆಗ್ತವೆ. ಆವಾಗ ರಕ್ತ ಸಂಚಾರ ಇಂಪ್ರೂವ್ ಆಗುತ್ತೆ. ಈ ಕಾಯಿಲೆಗಳೆಲ್ಲ ಮಾಯೋದಕ್ಕೆ, ವಾಸಿ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ ಒಂದು. ಆಮೇಲೆ ಈ ಥರದ್ದು ವಿತೌಟ್ ಸರ್ಜರಿ ಕೆಲವೊಂದು ಕಾಯಿಲೆಗಳು ಈಸಿಯಾಗಿ ಗುಣ ಆಗ್ಬಿಡ್ತವೆ. ಇಲ್ಲದೆ ಹೋದರೆ ನೆಕ್ಸ್ಟ್ ಆಪ್ಷನ್ ನಮ್ಗೆ ಏನಿರುತ್ತೆ ಅಂತಂದರೆ, ಆಪ್ರೇಷನ್ನೇ ಮಾಡಿ ಸರ್ ಮಾಡಬೇಕು ಅನ್ನೋ ಒಂದು ಸಂದರ್ಭ ಇರುತ್ತೆ. ಎಷ್ಟೋ ಸಲ ಆಪ್ರೇಷನ್ ಆದಂಥ ಕೂಡ ಪೋಸ್ಟ್ ಆಪರೇಟಿವ್ ಪೇಯ್ನ ರೆಡ್ಯೂಸ್ ಮಾಡಲಿಕ್ಕೂ ಕೂಡ ನಾವು ಸಿಟ್ಸ್ ಬಾತನ್ನು ಅಡ್ವೈಸ್ ಮಾಡ್ತೀವಿ. ಸೊ ಹಾಗಾಗಿ ಈ ಒಂದು ಸಿಟ್ಸ್ ಬಾತಿಂದ ತುಂಬ ಅಡ್ವಾಂಟೇಜಸ್ ಇದೆ.
ಇದನ್ನ ವೈದ್ಯರ ಸಲಹೆಯ ಮೇರೆಗೆ ಮಾತ್ರ ಮಾಡಬೇಕಾಗುತ್ತೆ. ಯಾಕಂದರೆ self medication is always dangerous. ಈ ಒಂದು ಮಾಹಿತಿನ ತಮ್ಮ ಸಾಮಾನ್ಯ ಜ್ಞಾನಕ್ಕೋಸ್ಕರ ಇಟ್ಕೊಳ್ಳಿ. ನಿಮಗೇನೇ ಥರದ್ದು ಜಾಗದಲ್ಲಿ ಸಮ್ ಸಮಸ್ಯೆಗಳಿದ್ದಲ್ಲಿ ವೈದ್ಯರನ್ನು ಹೋಗಿ ಸಂಪರ್ಕಿಸಿ, ಅವರು ಸರಿಯಾದ ರೀತಿಯಲ್ಲಿ ಅಡ್ವೈಸ್ ಮಾಡ್ತಾರೆ. ಸೊ ಇದಿಷ್ಟು ಸಿಟ್ಸ್ ಬಾತ್ ಅಂದರೆ ಏನು ಅನ್ನೋ ಒಂದು ಮಾಹಿತಿ. ಈ ಥರದ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮಗೆ ಈ ಮಾಹಿತಿ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Thank you for watching.